ಆಕಾಶವಾಣಿ ಧಾರವಾಡ. ಸಮಾಚಾರ ದರ್ಶನ. ಮುಖ್ಯಾಂಶಗಳು. ವಿಕಸಿತ ಭಾರತ ಗ್ರಾಮೀಣ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಜಾರಿಗೆ. ವರ್ಷ ಎರಡು ಸಾವಿರದ ಇಪ್ಪತ್ತೈದು ಕರ ಸುಧಾರಣೆಯ ವರ್ಷ. ನಾಲ್ಕುನೂರು ದಿನಬಳಕೆ ವಸ್ತುಗಳ ಮೇಲಿನ ಸರಕು ಮತ್ತು ಸೇವಾ ತೆರಿಗೆ ಕಡಿತ. ಮಾದಕ ವಸ್ತುಗಳ ಬಳಕೆ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತಾಲಯದಿಂದ ಜನಜಾಗೃತಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಹಾಜರಾತಿಯ ಬಯೋಮೆಟ್ರಿಕ್ ದೃಢೀಕರಣ, ಮೊಬೈಲ್ ಆಧಾರಿತ ಮೇಲ್ವಿಚಾರಣೆ, ಸಶಕ್ತ ಸಾಮಾಜಿಕ ಲೆಕ್ಕ ಪರಿಶೋಧನಾ ಕಾರ್ಯವಿಧಾನದೊಂದಿಗೆ ನೂತನ ಕಾಯ್ದೆ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಜಿ ರಾಮ್ ಜಿಯನ್ನು ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೇಂದ್ರ ಸರ್ಕಾರ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಗ್ರಾಮೀಣ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ವಿಬಿ ಜಿ ರಾಮ್ಜಿ ಎಂದು ಮರುನಾಮಕರಣ ಮಾಡಿದೆ. ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಕುರಿತು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು ಚಿಮ್ಮಲಗಿ ಗ್ರಾಮದ ಫಲಾನುಭವಿ ಭುವನೇಶ್ವರಿ.
ಮೋದಿ ನೇತೃತ್ವದ ಸರ್ಕಾರದಿಂದ ಈಗ ನರೇಗಾವನ್ನ ಈಗ ಜಿ ರಾಮ್ಜಿ ಅಂತ ಹೇಳಿ ಹೆಸರ ಕರೀಲಕತ್ತಾರ್ರಿ. ಗ್ರಾಮೀಣ ಭಾಗದ ಬಡವರಿಗೆ, ರೈತರಿಗೆ ಬಾಳ ಇದರಿಂದ ಅನುಕೂಲ ಆಕೈತ್ರಿ. ಆಮೇಲೆ ಇದು ಮೊದಲ ಒಂದ್ ವರ್ಷಕ್ಕ ನೂರ್ ದಿನ ಅಂತ ಹೇಳಿ ಅಷ್ಟೇ ಐತ್ರಿ. ಇವಾಗ ಏನೈತ್ಲ ಒಂದ್ ನೂರ ಇಪ್ಪತ್ತೈದ್ ದಿನ ಅಂತ ಹೆಚ್ಚಿಗೆ ಮಾಡ್ಯಾರ. ಇದರಿಂದ ಜನರಿಗೆ ಬಾಳ ಅನುಕೂಲ ಆಕೈತಿ, ಬಡವರಿಗೂ ಅನುಕೂಲ ಆಕೈತಿ, ರೈತರಿಗುನು ಬಾಳ ಉಪಯೋಗ ಆಕೈತಿ. ಆಮೇಲೆ ಇದು ಹೆಚ್ಚಿನ ದಿನ ಕೆಲಸ ಮಾಡೋದ್ರಿಂದ ಅವ್ರಿಗೆ ಪೇಮೆಂಟ್ ಸ್ವಲ್ಪ ಚಲೋ ಆಕೈತಿ. ಜಿ ರಾಮ್ಜಿ ಇದು ಯೋಜನೆ ಐತ್ಲ, ಎಲ್ಲರಿಗೂ ಶಕ್ತಿ ತುಂಬಲಿ ಅಂತ ನಾ ಕೇಳ್ಕೊತೀನಿ.
ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಕರ ಸುಧಾರಣೆಯ ವರ್ಷವಾಗಿತ್ತು. ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಸರಕು ಮತ್ತು ಸೇವಾ ತೆರಿಗೆ ಎರಡನೇ ಆವೃತ್ತಿಯ ಪರಿಷ್ಕರಣೆಯಲ್ಲಿ ನಾಲ್ಕುನೂರು ದಿನಬಳಕೆ ವಸ್ತುಗಳ ಮೇಲಿನ ತೆರಿಗೆಗಳನ್ನು ಮುಕ್ತಗೊಳಿಸಲಾಗಿದ್ದು, ಕೆಲವು ವಸ್ತುಗಳ ಕರವನ್ನು ಶೇಕಡ ಐದರಷ್ಟು ಕಡಿತಗೊಳಿಸಲಾಗಿದೆ. ತೆರಿಗೆ ಸುಧಾರಣೆ ಬಗ್ಗೆ ಸಮಾಚಾರ ದರ್ಶನಕ್ಕಾಗಿ ಮಾಹಿತಿ ನೀಡಿದ್ದಾರೆ ಬೆಂಗಳೂರಿನ ಲೆಕ್ಕ ಪರಿಶೋಧಕ ಪ್ರಮೋದ್ ದೈತೋಟ.
ಎರಡು ಸಾವಿರದ ಇಪ್ಪತ್ತೈದನೆಯ ಇಸವಿ ಜಿಎಸ್ಟಿಯ ಮುಂದಿನ ಹಂತದ ಸುಧಾರಣೆಗಳಲ್ಲಿ ಪ್ರಮುಖ ಮೈಲುಗಲ್ಲಾಗಿ ದಾಖಲಾಗಿದೆ. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಜಿಎಸ್ಟಿ ದರಗಳಲ್ಲಿ ಆದಂತಹ ಕಡಿತ ಎಲ್ಲರ ಮೇಲೂ ಕೂಡ ಧನಾತ್ಮಕ ಪರಿಣಾಮವನ್ನು ಬೀರಿದೆ. ಮೊದಲನೇದಾಗಿ ಜಿಎಸ್ಟಿ ಸಂಗ್ರಹದಲ್ಲಿ ಕಂಡುಬರುತ್ತಿರುವಂತಹ ನಿರಂತರ ಏರಿಕೆ ದೇಶದ ಆರ್ಥಿಕ ಚಟುವಟಿಕೆಗಳು ವಿಸ್ತಾರಗೊಳ್ಳುತ್ತಿರುವುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಪ್ರತಿ ತಿಂಗಳು ದಾಖಲೆ ಮಟ್ಟದ ಜಿಎಸ್ಟಿ ಸಂಗ್ರಹವಾಗುತ್ತಿರುವುದು ವ್ಯಾಪಾರ, ಸೇವಾ ಕ್ಷೇತ್ರ ಹಾಗೂ ಉತ್ಪಾದನಾ ವಲಯದಲ್ಲಿ ವಿಶ್ವಾಸ ಹೆಚ್ಚಾಗಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ.
ವಿಶ್ವದ ಪ್ರಮುಖ ಇಂಧನ ಉತ್ಪಾದನಾ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿದೆ. ನವೀಕರಿಸಬಹುದಾದ ಇಂಧನ ಮೂಲಗಳಾದ ಸೌರ ಹಾಗೂ ಪವನ ವಿದ್ಯುತ್ ಉತ್ಪಾದನೆಯಲ್ಲಿ ದೇಶ ಮುಂಚೂಣಿಯಲ್ಲಿದೆ. ಬರುವ ಎರಡು ಸಾವಿರದ ಮೂವತ್ತರೊಳಗೆ ಶೇಕಡ ಐವತ್ತರಷ್ಟು ಹಸಿರು ಇಂಧನ ಸಾಮರ್ಥ್ಯ ಹೊಂದುವ ಗುರಿಯೊಂದಿಗೆ ಭಾರತ ಮುನ್ನಡೆಯುತ್ತಿದೆ. ಈ ಕುರಿತು ಸಮಾಚಾರ ದರ್ಶನಕ್ಕಾಗಿ ಮಾಹಿತಿ ನೀಡಿದ್ದಾರೆ ನವೀಕರಿಸಬಹುದಾದ ಇಂಧನ ಮೂಲಗಳ ತಜ್ಞ ಧಾರವಾಡದ ಪ್ರೊಫೆಸರ್ ಮೃತ್ಯುಂಜಯ್ ಕಪ್ಪಾಳಿ.
ಇಡೀ ಜಗತ್ತಿಗೆ ಉತ್ಪಾದನೆಗಾಗಿ ಚೈನಾದ ಹೊರತಾಗಿ ಇನ್ನೊಂದು ದೇಶ ಜಾಗತಿಕ ಉತ್ಪಾದನಾ ಯಂತ್ರ ಆಗಬಹುದೇ ಎಂಬ ಹುಡುಕಾಟ. ಸಿಕ್ಕ ಈ ಅವಕಾಶವನ್ನು ಬಳಸಿಕೊಂಡು ಭಾರತ ತಾನೇ ಅಂಥದ್ದೊಂದು ದೇಶ ಎಂದು ತೋರಿಸಿಕೊಟ್ಟಿತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಒಟ್ಟು ವಿದ್ಯುತ್ ಸ್ಥಾಪಿತ ಸಾಮರ್ಥ್ಯವನ್ನು ಐದುನೂರು ಗಿಗಾವ್ಯಾಟ್ಗೆ ಏರಿಸಲಾಗಿದೆ. ಇದರ ಅರ್ಧಕ್ಕಿಂತ ಹೆಚ್ಚು ಭಾಗ ನವೀಕರಿಸಬಹುದಾದ ಇಂಧನಗಳಾದ ಸೌರ ಮತ್ತು ಗಾಳಿಯಿಂದ ಉತ್ಪಾದಿಸಲಾಗಿದೆ. ಇದು ಉದ್ಯಮಗಳಿಗೆ ಅತ್ಯಗತ್ಯವಾಗಿ ಬೇಕಾದ ವಿದ್ಯುತ್ ಶಕ್ತಿಯನ್ನು ಪೂರೈಸುವ ಸ್ಪಷ್ಟ ಭರವಸೆಯಾಗಿದೆ.
ಮಾದಕ ವಸ್ತುಗಳ ಬಳಕೆ, ಸೇವನೆ ಮತ್ತು ಸಾಗಣೆ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತಾಲಯ ಯುವಜನತೆಯಲ್ಲಿ ಜಾಗೃತಿ ಮೂಡಿಸಲು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಅವಳಿ ನಗರಗಳನ್ನು ಮಾದಕ ವಸ್ತುಗಳಿಂದ ಸುರಕ್ಷಿತವಾಗಿರಿಸಲು ಜನಜಾಗೃತಿ ಅಭಿಯಾನ ಕೈಗೊಳ್ಳಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ.
ಪ್ರಾಹಿಬಿಟೆಡ್ ಡ್ರಗ್ಸ್ ಆಗ್ಲಿ ಅಥವಾ ನಾರ್ಕೋಟಿಕ್ ಡ್ರಗ್ಸ್ ಆಗ್ಲಿ, ಇದನ್ನ ಪ್ರೊಸೆಸಿಂಗ್ ಮಾಡುವಂತದ್ದು, ಪ್ರೊಡಕ್ಷನ್ ಮಾಡುವಂತದ್ದು ಇಲ್ಲದ ರೀತಿಯಲ್ಲಿ ಒಂದು ಅಭಿಯಾನದ ರೀತಿಯಲ್ಲಿ ಎಲ್ಲ ಕಡೆ ಸರ್ಚ್ ಆಪರೇಷನ್ಸ್ ಅನ್ನ ಮಾಡಲಿದ್ದಾರೆ. ಮತ್ತೆ ನಮ್ಮೆಲ್ಲ ಪೊಲೀಸ್ ಠಾಣಾ ಸರಹದ್ನಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ಏನ್ ಮಾಡ್ತಾ ಇದೀವಿ, ಆ ಪ್ರಕಾರ ಮನೆ ಮನೆಗೆ ಹೋದಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಈ ತರ ಯಾವ್ದಾದ್ರು ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಅನುಮಾನಾಸ್ಪದ ಘಟಕಗಳೇನಾದ್ರು ಇದಾವ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಮತ್ತೆ ಅಗತ್ಯ ಬಿದ್ದರೆ ದಾಳಿ ಮಾಡುವಂತ ಕೆಲಸ ಮಾಡ್ತೀವಿ.
ಬೆಳಗಾವಿಯ ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಸವರಾಜ್ ಕಟ್ಟಿಮನಿ ಯುವ ಸಾಹಿತ್ಯ ಪುಸ್ತಕ ಪ್ರಶಸ್ತಿ ಹಾಗೂ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಹಿರೇಮಠ್ ದತ್ತಿ ಬಸವರಾಜ್ ಕಟ್ಟಿಮನಿ ಆತ್ಮಕಥೆ ಪುಸ್ತಕ ಪ್ರಶಸ್ತಿ ಪ್ರಕಟಿಸಿದೆ. ಯುವ ಸಾಹಿತ್ಯ ಪ್ರಶಸ್ತಿಗೆ ಹುಬ್ಬಳ್ಳಿಯ ಕಾವ್ಯ ಕಡಮೆ, ಮಂಗಳೂರಿನ ಫೌಜಿಯಾ ಸಲೀಂ, ಕಾಸರಗೋಡಿನ ಗೋವಿಂದರಾಜು ಕಲ್ಲೂರ್ ಹಾಗೂ ಬೆಂಗಳೂರಿನ ಜಯರಾಮಾಚಾರಿ ಭಾಜನರಾಗಿದ್ದಾರೆ. ಪ್ರಶಸ್ತಿ ಹತ್ತು ಸಾವಿರ ರೂಪಾಯಿ ನಗದು ಹಾಗೂ ಸ್ಮರಣಿಕೆ ಒಳಗೊಂಡಿದೆ. ದತ್ತಿನಿಧಿ ಆತ್ಮಕಥೆ ಪ್ರಶಸ್ತಿಗೆ ಹುಬ್ಬಳ್ಳಿಯ ಹಿರಿಯ ಪತ್ರಕರ್ತ ಅರುಣ್ ಕುಮಾರ್ ಹಬ್ಬು ಅವರ ಬೊಗಸೆ ನೀರು ಕೃತಿ ಆಯ್ಕೆಯಾಗಿದೆ. ಪ್ರಶಸ್ತಿ ಇಪ್ಪತ್ತು ಸಾವಿರ ರೂಪಾಯಿ ನಗದು ಹಾಗೂ ಸ್ಮರಣಿಕೆ ಒಳಗೊಂಡಿದೆ. ಸಮಾಚಾರ ದರ್ಶನಕ್ಕಾಗಿ ಅರುಣ್ ಕುಮಾರ್ ಹಬ್ಬು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಬೆಳಗಾವಿಯ ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನವು ನನ್ನ ಆತ್ಮಕತೆ ಬೊಗಸೆ ನೀರು ಕೃತಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕಟ್ಟಿಮನಿ ಆತ್ಮಕತೆ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ನನಗೆ ತುಂಬಾ ಖುಷಿ ತಂದಿದೆ. ನನ್ನ ಸಾಹಿತ್ಯ ಕೃತಿಗೆ ದೊರೆತ ಮೊದಲ ಪ್ರಶಸ್ತಿ ಇದಾಗಿದೆ. ನನಗೆ ಹೊಸ ವರ್ಷದ ಕೊಡುಗೆಯೂ ಕೂಡ. ಆತ್ಮಕಥೆಯಲ್ಲಿ ನನ್ನ ಎಪ್ಪತ್ತೈದು ವರ್ಷಗಳ ಜೀವನಾನುಭವವನ್ನು ಸಮಗ್ರವಾಗಿ ಒಂದು ಕಾದಂಬರಿಯ ರೂಪದಲ್ಲಿ ಮೂಡಿಸುವ ಪ್ರಯತ್ನ ಮಾಡಿದ್ದೇನೆ. ಪತ್ರಕರ್ತನಾಗಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ನನ್ನ ಸಾಧನೆಯ ಚಿತ್ರಣವು ಇಲ್ಲಿದ್ದು, ಯುವ ಪೀಳಿಗೆಯ ಪತ್ರಕರ್ತರಿಗೆ ಇದು ಮಾರ್ಗದರ್ಶಿಯಾಗಲಿ ಎನ್ನುವುದು ನನ್ನ ಆಶಯವಾಗಿದೆ.
ಭಾಮಿನಿ ಷಟ್ಪದಿಯಲ್ಲಿ ವಿರಚಿತ ಹದಿನಾರು ಸಾವಿರ ಪದ್ಯಗಳನ್ನು ಒಳಗೊಂಡಿರುವ ಕನ್ನಡದ ಮಹಾಕಾವ್ಯ ಶ್ರೀಕೃಷ್ಣ ಲೀಲಾಮೃತ ಕೃತಿಯನ್ನು ಸಾಹಿತಿ ಮಲ್ಲೇಪುರಂ ವೆಂಕಟೇಶ್ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಲೋಕಾರ್ಪಣೆಗೊಳಿಸಿದರು. ಹದಿನಾರು ವರ್ಷಗಳ ಕಾಲ ರಚಿಸಲ್ಪಟ್ಟ ಮಹಾಕಾವ್ಯದ ಕುರಿತು ಸಮಾಚಾರ ದರ್ಶನಕ್ಕಾಗಿ ಮಾಹಿತಿ ನೀಡಿದ್ದಾರೆ ಕೃತಿಕಾರ ಹೊಸಪೇಟೆಯ ಗಮಕ ಕಲಾನಿಧಿ ರಂಗೋಪಂತ್ ನಾಗರಾಜರಾವ್.
ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ನಿವಾಸಿಯಾಗಿರುವ ನಾನು ರಂಗೋಪಂತ ನಾಗರಾಜರಾವ್ ನಲವತ್ತು ವರ್ಷಗಳ ಹಿಂದಿ ಶಿಕ್ಷಕರಾಗಿ ನಿವೃತ್ತನಾಗಿದ್ದೇನೆ. ಶಿಕ್ಷಕ ವೃತ್ತಿಯ ಜೊತೆಗೆ ಅನೇಕ ಕೃತಿಗಳನ್ನು ರಚಿಸಿದ್ದೇನೆ. ಅವುಗಳಲ್ಲಿ ಶ್ರೀ ರಾಘವೇಂದ್ರ ಸತ್ಕೀರ್ತಿ ವೈಭವಂ, ಚಿಕ್ಕೇನಕೊಪ್ಪ ಶರಣ ವೈಭವಂ, ಜಗದ್ಗುರು ಶಂಕರಾಚಾರ್ಯ ವಿಜಯ ವೈಭವಂ, ಗುರುಚರಿತ್ರಾಮೃತಸಾರ, ಹನುಮ ಮಹಿಮಾ ವೈಭವಂ ಇಂತಹ ಸುಮಾರು ಐವತ್ತು ಕೃತಿಗಳ ರಚನೆಯಾಗಿದೆ. ಇವುಗಳಲ್ಲಿ ಮೇರು ಕೃತಿಯಾದ ಶ್ರೀಕೃಷ್ಣ ಲೀಲಾಮೃತವೆಂಬ ಹದಿನಾರು ಸಾವಿರ ಷಟ್ಪದಿಗಳ ಮಹಾಕಾವ್ಯವು ಹದಿನಾರು ವರ್ಷಗಳ ತಪಸ್ಸಿನ ಫಲವಾಗಿದೆ.
ಧಾರವಾಡದ ಖ್ಯಾತ ಯೋಗಗುರು ಲಕ್ಷ್ಮಣ್ ಕುಮಾರ್ ಸಣ್ಣೆಲ್ಲಪ್ಪನವರ್ ಅವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯೋಗ ಪುರಸ್ಕಾರ ನೀಡಿ ಗೌರವಿಸಿದರು. ಹೊಸದಿಲ್ಲಿಯಲ್ಲಿ ಜರುಗಿದ ವಿಶ್ವ ಆರೋಗ್ಯ ಸಂಸ್ಥೆಯ ದ್ವಿತೀಯ ಜಾಗತಿಕ ಸಾಂಪ್ರದಾಯಿಕ ಔಷಧ ಶೃಂಗಸಭೆಯಲ್ಲಿ ಯೋಗಗುರು ಲಕ್ಷ್ಮಣ್ ಕುಮಾರ್ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ತೊಂಬತ್ತು ವರ್ಷ ವಯಸ್ಸಿನ ಯೋಗಗುರು ಲಕ್ಷ್ಮಣ್ ಕುಮಾರ್ ಸಣ್ಣೆಲ್ಲಪ್ಪನವರ್ ಸಮಾಚಾರ ದರ್ಶನಕ್ಕಾಗಿ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ನಾನು ಘನತೆವೆತ್ತಂತಹ ನಮ್ಮ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಂದ ವೈಯಕ್ತಿಕವಾಗಿ ಯೋಗ ಪ್ರಶಸ್ತಿ ಪಡೆದಿರುವುದು ತುಂಬಾ ಸಂತೋಷವನ್ನು ಕೊಟ್ಟಿದೆ, ತುಂಬಾ ಗೌರವವನ್ನು ಇಟ್ಟಿದೆ. ಆ ಕ್ಷಣದಲ್ಲಿ ಅವರು ತಮ್ಮ ಎರಡೂ ಕೈಗಳಿಂದ ನನ್ನ ಎರಡೂ ಕೈಗಳನ್ನು ಹಿಡಿದದ್ದು ನನಗೆ ಬಹಳ ಆನಂದವನ್ನುಂಟು ಮಾಡಿದೆ. ಅವರು ಕರ್ಮಯೋಗಿಗಳು. ಇಂಥವರ ಅಮೃತ ಹಸ್ತದಿಂದ ನನಗೆ ಪ್ರಶಸ್ತಿ ದೊರೆತಿರುವುದು ಅಮೂಲ್ಯವಾದಂತಹ ಭಾಗ್ಯವಾಗಿದೆ. ಇದರಿಂದ ಪ್ರೇರಿತನಾದ ಪುಳಕಿತನಾದ ನನಗೆ ಇದರ ಸೇವೆಯನ್ನು ಹೆಚ್ಚು ಹೆಚ್ಚು ಮಾಡಬೇಕು ಅಂತೇಳಿ ಆಸೆ ಆಕಾಂಕ್ಷೆ ಇದೆ, ಅದು ಮುಂದುವರಿಸ್ತೇನೆ.
ಇದು ಈ ವಾರದ ಸಮಾಚಾರ ದರ್ಶನ.
ಪ್ರಸ್ತುತಿ ಧಾರವಾಡ ಆಕಾಶವಾಣಿಯ ಪ್ರಾದೇಶಿಕ ಸುದ್ದಿ ವಿಭಾಗ. ಸಂಪಾದಕರು ಧಾರವಾಡ ಹಾಗೂ ಬೆಂಗಳೂರು ಆಕಾಶವಾಣಿಯ ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ನಿರೂಪಣೆ ವಿವೇಕಾದಿತ್ಯ ಕನಿಯಾಲ. ಸಹಕಾರ ಹರ್ಷವರ್ಧನ್ ಶೀಲವಂತ್, ಮುರ್ತುಜಾ ಹೊಂಗಲ್ ಹಾಗೂ ಉಮೇಶ್ ಗೂಳಣ್ಣವರ್. ಮುಂದಿನ ವಾರ ಇದೇ ವೇಳೆಗೆ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.